ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. PKL season 12ಗೆ ನಮ್ಮ BC Ramesh ಅವರು ಕೂಡ ಬುಲ್ಸ್ನ ಬೆಂಕಿ ಸ್ಟಾರ್ಟಿಂಗ್ 7 ಅನ್ನ ಅನೌನ್ಸ್ ಮಾಡಿದ್ದಾರೆ. ಬಟ್ BC Ramesh ಅವರ ಪ್ರಕಾರ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ 7 ಯಾವ ಥರ ಇದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. PKL season 12ಗೆ ಬುಲ್ಸ್ ತಂಡ ಕೂಡ ಭರ್ಜರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಬುಲ್ಸ್ನ ಸ್ಟಾರ್ಟಿಂಗ್ 7 BC Ramesh ಅವರ ಪ್ರಕಾರ ನೋಡ್ತಾ ಹೋದರೆ ಇಲ್ಲಿ ಸೆಂಟರ್ನಲ್ಲಿ ಆಕಾಶ್ ಶಿಂದೆ ಇದ್ರೆ, ರೈಟ್ ಕವರ್ ಜಾಗದಲ್ಲಿ ಸಂಜಯ್ ದುಲ್, ಇನ್ನು ಲೆಫ್ಟ್ ಕವರ್ ಜಾಗದಲ್ಲಿ ಧೀರಜ್ ನೈನ್ ಇದ್ರೆ, ರೈಟ್ ಇನ್ನಲ್ಲಿ ಪಂಕಜ್ ಠಾಕೂರ್, ಇನ್ನು ಲೆಫ್ಟ್ ಇನ್ನಲ್ಲಿ ಆಶೀಶ್ ಮಲಿಕ್ ನಮ್ಮ ತಂಡದಲ್ಲಿ ಇರ್ತಾ ಇದ್ದಾರೆ. ರೈಟ್ ಕಾರ್ನರ್ ಜಾಗದಲ್ಲಿ ಯೋಗೇಶ್ ದಹಿಯಾ ಇದ್ರೆ, ಲೆಫ್ಟ್ ಕಾರ್ನರ್ನಲ್ಲಿ ಅಂಕುಶ್ ರಾಟೆ ಅವರು ನಮ್ಮ ತಂಡದ ಅಸ್ತ್ರ. ಇದು ಏನಪ್ಪಾ ಅಂದ್ರೆ BC Ramesh ಅವರ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ 7. ಬಟ್ ನಿಮ್ಮ ಪ್ರಕಾರ ಬುಲ್ಸ್ ಸ್ಟಾರ್ಟಿಂಗ್ 7 ಯಾವ ತರ ಇರಬೇಕಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.